ಮತ್ತೆ ಮೂರು ಜನನ ಡಿ ಸಿ ಎಂ ಮಾಡಬೇಕು ಅನ್ನೋಂಥ ಪ್ರಸ್ತಾವ ತಮ್ಮ ಪಕ್ಷದಿಂದ ಕೇಳಿ ಬರ್ತಾ ಇರೋದು.
ಅವೆಲ್ಲ ಅವೆಲ್ಲವೂ ಅವರವ್ರ ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳು.
ಇದು ಯಾವ ಪರಿಣಾಮ ಬೀರ್ತದೆ ಅಂತ?
ಅದು ಹೈಕಮಾಂಡ್ ತೀರ್ಮಾನ ತಗೋತಾರೆ. ಹೈಕಮಾಂಡ್ ಏನು ಮಾಡ್ಬೇಕು ಅನ್ನೋದು ಕ- ಆಲೋಚನೆ ಮಾಡ್ತಾರೆ.
ಇಲ್ಲ, ಚುನಾವಣೆ ಮೇಲೆ ಪರಿಣಾಮ ಆಗೋದಿಲ್ಲ ಸರ್ ಇದು.
ಚುನಾವಣೆ ಮೇಲೆ ಪರಿಣಾಮ ಆಗುತ್ತೋ ದುಷ್ಪರಿಣಾಮ ಆಗುತ್ತೋ ನೋಡೋಣ, ಅದ್ರ ಬಗ್ಗೆ ಏನು ಚಿಂತನೆ ಬೇಡ. ಒಟ್ಟಾರೆ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಜನರು ಸಂತೃಪ್ತಿಯಾಗಿದ್ದಾರೆ. ಈ ಪಂಚ ಗ್ಯಾರಂಟಿಯಿಂದ ಸಾಕಷ್ಟು ಮಧ್ಯಮ ವರ್ಗದವರಿಗೆ, ಬಡವರಿಗೆ ಭಾಳಷ್ಟು ಅನುಕೂಲ ಆಗಿದೆ. ನಮ್ಮ ಪರವಾಗಿ ಗಟ್ಟಿ ನಿಲ್ತಾರೆ. ಬರುವ ಲೋಕಸಭೆಯಲ್ಲಿ ನಮಗೆ ಇಪ್ಪತ್ತರಷ್ಟು ಸೀಟ್ಗಳನ್ನು ಗೆಲ್ಲಿಸ್ಕೊಡುವಂಥ ಕೆಲಸ ರಾಜ್ಯದ ಜನ ಮಾಡ್ತಾರೆ.
ಅಲ್ಲ ಸರ್,
ಸರ್, ಈಗ ಡಿ ಸಿ ಎಂ
Thank you.
ಈಗ
ಕೇಳೋಂಥವ್ರು ಬಾಲಕೃಷ್ಣ ಅವ್ರ ಹತ್ರ ಎರಡೆರಡು ಲೋಕಸಭಾ ಸ್ಥಾನ ಗೆಲ್ಸ್ಕೊಂಡು ಬನ್ನಿ, ಡಿ ಸಿ ಎಂ ಕೊಡ್ತೀವಿ ನಾವೇ, ಹೈಕಮಾಂಡ್ ಕೈ ಕಾಲು ಬಿಟ್ಟು. ಒಂದು ವೇಳೆ ಗೆಲ್ಸ್ಕೊಂಡು ಬರಲಿಲ್ಲ ಅಂದ್ರೆ ರಾಜೀನಾಮೆ, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ ಅಂತ.
ಯಾರು?
ಬಾಲಕೃಷ್ಣ ಅವ್ರು ಹೇಳಿದ್ದಾರೆ ಸರ್,
ಅಲ್ಲ, ಬಾಲಕೃಷ್ಣ ಅವರು.
ಯಾವ ಬಾಲಕೃಷ್ಣ ಎಮ್ ಎಲ್ ಎ ಅವರ?
ಹಾಂ,
ಯಾರಿಗೆ?
ಈಗ ಯಾರು ಡಿ ಸಿ ಎಂ ಕೇಳ್ತಾ ಇದ್ದಾರೆ ಸರ್ ಅವರು.
ಅವ್ರಿಗೆ ಹೇಳಿದ್ದಾರೆ.
ಅವೆಲ್ಲ ಅವ್ರವ್ರ ವೈಯಕ್ತಿಕ ಚರ್ಚೆಗಳು. ಪಾ ಏನೋ ಪಾರ್ಟಿ ಚೌಕಟ್ಟಿನಲ್ಲಿ ಚರ್ಚೆಗಳಾಗಿಲ್ಲ, ಅದ್ರ ಬಗ್ಗೆ ತೀರ್ಮಾನ ಯಾವುದೂ ಇಲ್ಲ. Thank you.
sir, ಈಗ ರಾಮ ಮಂದಿರ ಉದ್ಘಾಟನೆ ಇಷ್ಟೊಂದು ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆಯಲ್ಲ ಅಂತ ಪರ ವಿರೋಧ ಏನ್ ಇದ್ರ ಏನಾರು ಅಲ್ಲ
ಸರ್, ಈ ಕಡೆ ಈ ಕಡೆ ಒಂದು.
ಈ ತಿರ್ಗಾವರೆಗೆ ಮತ್ತೆ ಯಾಕೆ ಲಕ್ಷ್ಮಣ್ ಹೋದ್ರೆ ರಾಮನ ಇದಕ್ಕೆ ನಿಲ್ಲಿಸ್ಲಾಕತ್ತಾರೆ ಯಾಕೆ?
ಇದೇನಾದ್ರು ಅಲ್ಲ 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 ಅದು ಬೇಕ ಯಾಕಂದ್ರೆ ನೀವು ಅಲ್ಲಿ ಇದ್ದವ್ರು ಇದ್ದೀರಿ ಮುಂಚೆ ಅದೇ ಪ- ಪಕ್ಷದ
ಅಲ್ಲ, ರಾಮ ಲಕ್ಷ್ಮಣ ರಾಮ
ಅಲ್ಲ ರೀ,
ಈಗ ರಾಮ ಲಕ್ಷ್ಮಣ ದೂರ ಆಗಿದ್ದಾರೆ
ಲಕ್ಷ್ಮಣ ಸರ್.
ನೋಡಿ, ಅಲ್ಲಿ ಇರೋದಕ್ಕಿಂತಲೂ ರಾಮನ ಭಕ್ತ ನಾನು.
ಸರ್.
ಅವನ ಸೋದರನ ಹೆಸರೇ ನನಗಿರೋದ್ರಿಂದ ನನಗೆ ಅವ್ರಿಗೆ ಸಂಬಂಧ ಇದ್ದೇ ಇರ್ತದೆ.
ಅಲ್ಲ ಅಲ್ಲ ಇಷ್ಟೊಂದು ಇಷ್ಟೊಂದು ರಾಜಕೀಯ ಆಗ್ತಾ ಇದೆಯಲ್ಲ ಅಂತ.
ಅಲ್ಲ, ಲಕ್ಷ್ಮಣ ರಾಮನಿಂದ ದೂರ ಆಗ್ತಾ ಇದಾರೆ ನನ್ ಸರ್. ಲಕ್ಷ್ಮಣ ರಾಮನಿಂದ ದೂರ ಆಗ್ತಿದ್ದಾರೆ ಏನಂತ.
ಅದು ದೂರ ಸಮೀಪ ಇರಂಗಿಲ್ಲ. ಭಕ್ತಿ ಅಂತಕ್ಕಂಥದ್ದು ಹೃದಯದಲ್ಲಿರುತ್ತೆ.